ಬಾಬಾ ಸಾಹೇಬ್ ಅಂಬೇಡ್ಕರ್ ಆಚರಣೆ ದಿನ ಹೆಣ್ಣೂರಿನ ಗ್ರಾಮಸ್ಥರೆಲ್ಲರೂ ಸೇರಿ
ತುಂಬ ಇಂಡಿಯಲ್ಲೇ ಕೊಂಡಾಡ್ತಾರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಬ್ಬ.
ನಮ್ಮ ಅಂಬೇಡ್ಕರ್ ಸೇನೆ ಅಧ್ಯಕ್ಷರಾದ ಶ್ರೀಯುತ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಸಂವಿಧಾನದ ಅಡಿಯಲ್ಲಿ
ನಮಗೆ ದೇವರು ಹಬ್ಬ ಅನ್ನೋದಂತ ಇದೆ ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್.
ಇಡೀ ಇಂಡಿಯಾದಲ್ಲಿ ಎಷ್ಟು ಜನ ಇದ್ದಾರೋ ಎಲ್ಲರೂ ಒಳ್ಳೆ ಹಬ್ಬ ಮಾಡ್ತಾ ಇದ್ದಾರೆ.
ಅಸ್ಪೃಶ್ಯ ಆಚರಣೆ ನಿವಾರಣೆ ಆಗಿದೆಯಾ ಅಂತೇಳಿ ನಾವೇನಾದ್ರೂ ಆಲೋಚನೆ ಮಾಡಿದ್ವಿ ಅಂತ ಹೇಳಿದ್ರೆ ಇವತ್ತು ಕೂಡ ನಿವಾರಣೆ ಆಗಲಿಲ್ಲ.
ಇಂದು ದೇಶಾದ್ಯಂತ ಸಂವಿಧಾನವನ್ನ ನೀಡಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೆಯ ಜಯಂತಿಯನ್ನ ಎಲ್ಲೆಡೆ ಕೂಡ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೇವೆ. ಜಗತ್ತಿನಲ್ಲಿಯೇ ಅತ್ಯಂತ ಶ್ರೇಷ್ಠವಾದಂತಹ ಸಂವಿಧಾನವನ್ನ ಭಾರತಕ್ಕೆ ನೀಡಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಅವರನ್ನ ನೆನಪಿಸಿಕೊಳ್ಳುವಂತ ಅಗತ್ಯತೆ ಎಲ್ಲರಿಗೂ ಇದೆ. ಜಗತ್ತಿನ ಎಲ್ಲ ಪ್ರಜ್ಞಾವಂತರು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನಪಿಸಿಕೊಳ್ತಾರೆ. ಅಂದು ಹದಿನೆಂಟುನೂರ ತೊಂಬತ್ತೊಂದು ಅಂದಿನ ಮಧ್ಯಪ್ರದೇಶದ ಮಾವೋ ಮಿಲಿಟರಿ ಕ್ಯಾಂಪ್ ನಲ್ಲಿ ಹದಿನಾಲ್ಕನೇ ಮಗುವಾಗಿ ರಾಮ್ಜಿ ಮತ್ತು ಭೀಮಾಬಾಯಿಗೆ ಜನಿಸಿದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂದು ಇಡೀ ಜಗತ್ತಿಗೆ ಮಾದರಿಯಾದಂತಹ ಒಂದು ಸಂವಿಧಾನವನ್ನ ನೀಡಿದಂತವರು ಅಂತಂದ್ರೆ ತಪ್ಪಾಗಲಾರದು. ಈ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ್ದಂತಹ ಬಾಬಾ ಸಾಹೇಬರು ಬಾಲ್ಯದಿಂದಲೂ ಕೂಡ ಅನೇಕ ರೀತಿಯಾದಂತಹ ಸವಾಲುಗಳನ್ನ ಎದುರಿಸಿ ಅವರು ಈ ಒಂದು ದೇಶಕ್ಕೆ ಸಂವಿಧಾನವನ್ನ ನೀಡುವ ಎತ್ತರಕ್ಕೆ ಬೆಳೆದಂತವರು. ಇಂದು ನಾವೆಲ್ಲರೂ ಕೂಡ ಅವರನ್ನ ಸ್ಮರಿಸಿಕೊಳ್ಳಲೇಬೇಕಾಗಿದೆ. ಆ ಒಂದು ಕಾರ್ಯಕ್ರಮ ಬೆಂಗಳೂರಿನ ಹೆಣ್ಣೂರಿನಲ್ಲಿ ಬಾಬಾ ಸಾಹೇಬರ ನೂರ ಮೂವತ್ತ ನಾಲ್ಕನೇ ಜಯಂತಿ ಆಯೋಜನೆಗೊಂಡಿತ್ತು. ಈ ಒಂದು ಹೆಣ್ಣೂರಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂಘದ ವತಿಯಿಂದ ಬಾಬಾ ಸಾಹೇಬರ ಜಯಂತಿಯನ್ನ ಅಂಬೇಡ್ಕರ್ ಸೇನೆಯ ಅಧ್ಯಕ್ಷರಾಗಿರ್ತಕ್ಕಂಥ ರವೀಂದ್ರನಾಥ್ ರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಗಣೇಶ್, ಬಾಬು, ಪ್ರಜ್ವಲ್, ಕಾರ್ತಿಕ್, ಸಂತೋಷ್, ಗೌತಮ್, ಹರ್ಷ ಮತ್ತಿತರರು ಭಾಗವಹಿಸಿದ್ದರು. ಬಾಬಾ ಸಾಹೇಬರ ಮೂರ್ತಿಯನ್ನ ಬೆಳ್ಳಿ ರಥದಲ್ಲಿ ಕೂರಿಸಿ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾದಂತಹ ಮೆರವಣಿಗೆಯು ಕೂಡ ನಡೆಯಿತು. ಇದಕ್ಕೂ ಮುನ್ನ ಬಾಬಾ ಸಾಹೇಬರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ ಪುಷ್ಪಾರ್ಚನೆಯನ್ನ ಮಾಡಿ ಎಲ್ಲರೂ ಕೂಡ ನಮಿಸಿದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಒಂದು ವೇಳೆ ಬಾಬಾ ಸಾಹೇಬರು ಭಾರತದಲ್ಲಿ ಜನಿಸದೆ ಹೋಗಿದ್ದರೆ ನಾವು ಯಾವ ರೀತಿಯಾದಂತಹ ಸಂವಿಧಾನವನ್ನ ಪಡ್ಕೊಳ್ತಿದ್ವಿ, ಅದನ್ನ ಕಲ್ಪಿಸಿಕೊಳ್ಳೋದಕ್ಕೂ ಕೂಡ ಕಷ್ಟವಾಗತ್ತೆ. ಅಷ್ಟರ ಮಟ್ಟಿಗೆ ಎಲ್ಲ ಸಮುದಾಯ, ಎಲ್ಲ ಧರ್ಮಗಳಿಗೂ ಕೂಡ ಸಮಾನಾಂತರವಾದಂತಹ ಸಂವಿಧಾನವನ್ನ, ಅದರಲ್ಲೂ ಕೂಡ ಅವರು ಎದುರಿಸಿದಂತ ಸಮಸ್ಯೆಗಳು, ಸವಾಲುಗಳು, ಬಾಲ್ಯದಿಂದಲೂ ಕೂಡ ಸ್ಪೃಶ್ಯ ಅಸ್ಪೃಶ್ಯ, ಬಡತನ, ಸಿರಿತನ, ಹಾಗೆ ನೂರಾರು ರೀತಿಯಾದಂತಹ ಸಮಸ್ಯೆಗಳನ್ನ ಎದುರಿಸಿದ್ದಂತವರು. ಹಾಗೂ ಅವರು ಜನಿಸಿದಂತಹ ಸಂದರ್ಭದಲ್ಲಿ ನಾವು ದಾಸ್ಯದಲ್ಲಿ ಇದ್ವಿ. ಬ್ರಿಟಿಷರ ಆಳ್ವಿಕೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಮ್ಮ ನೆರಳು ನೆಲದ ಮೇಲೆ ಬೀಳುವಂತಿರ್ಲಿಲ್ಲ, ನಾವು ಉಗುಳುವ ಉಗುಳು ಕೂಡ ನೆಲದ ಮೇಲೆ ಉಗುಳುವಂತಿರ್ಲಿಲ್ಲ. ಉಗುಳೋದನ್ನ ನಿಯಂತ್ರಿಸೋದಕ್ಕೆ ಮುಂದೆ ಒಂದು ಡಬ್ಬವನ್ನ ಕಟ್ಕೊಳ್ಬೇಕಿತ್ತು. ಹಾಗೆ ನಾವು ನಡೆದು ಹೋಗುವಂತ ದಾರಿಯಲ್ಲಿ ನಮ್ಮ ಪಾದದ ಗುರುತುಗಳು ಬೀಳಬಾರದು ಅಂತೇಳಿ ಪೊರಕೆಯನ್ನ ಕಟ್ಕೊಳ್ಳುವಂತ ಆ ರೀತಿಯಾದಂತ ಕಠೋರವಾದಂತಹ ದಿನಗಳಲ್ಲಿ ಬಾಬಾ ಸಾಹೇಬರು ಜನಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯ ಅಷ್ಟೇ ಅಲ್ಲ, ಈ ದೇಶಕ್ಕೆ ಅತ್ಯುನ್ನತವಾದಂತಹ ಸಂವಿಧಾನವನ್ನ ನೀಡಿದಂತ ಬಾಬಾ ಸಾಹೇಬರನ್ನ ನೆನಪಿಸಿಕೊಳ್ಳಬೇಕು. ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸೇನೆಯ ಅಧ್ಯಕ್ಷರಾದಂತಹ ಎಲ್ಲ ಮುಖಂಡರುಗಳು ಕೂಡ ತಮ್ಮ ಸಂತಸ ವ್ಯಕ್ತಪಡಿಸಿದ್ದು ಹೀಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಆಚರಣೆ ದಿನ ಹೆಣ್ಣೂರಿನ ಗ್ರಾಮಸ್ಥರೆಲ್ಲರೂ ಸೇರಿ ನಮ್ಮ ಅದ್ದೂರಿಂದ ವಿಭ್ರಮಿಸ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಎಲ್ಲ ಕಡೆ ಎಲ್ಲ ಭಾಗದಿಂದ, ಸರೋಜಿನ ನಗರ ಭಾಗದಿಂದ ಎಲ್ಲ ಜನರು ಬಂದು ಇಲ್ಲಿ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡಿ ಅದ್ಧೂರಿಯಿಂದ ಘೋಷಣೆಗಳನ್ನು ಮಾಡಿ ಈ ಮೆರವಣಿಗೆ ಮತ್ತು ತಮಟೆ ಎಲ್ಲ ಒಟ್ಟಿಗೆ ಬಂದು ಒಂದು ಎಣ್ಣೂರು ಹೆಣ್ಣೂರು ಎಚ್ ಬಿ ಆರ್ ವಾರ್ಡಿನ ಎಲ್ಲ ಒಂದು ರೋಡ್ ಶೋಗೆ ಮೆರವಣಿಗೆ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹೆಣ್ಣೂರು ಕ್ರಾಸಲ್ಲಿ ಒಳ್ಳೆ ಫಂಕ್ಷನ್ ಮಾಡ್ತಾವ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ದು ನೂರ ಮೂವತ್ತ್ನಾಲ್ಕು ವರ್ಷದ ಆರ್ಥಿಕ ಶುಭಾಶಯಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ತುಂಬ ಜನ ತುಂಬ ಇಂಡಿಯಲ್ಲೇ ಕೊಂಡಾಡ್ತಾರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಬ್ಬ. ಹಾಗೆ ನಮ್ಮ ಇಲ್ಲಿರೋರು ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿದ್ದಾರೆ. ಹಾಗೆ ನಮ್ಮ ಸಂಘಟನೆಯವರೆಲ್ಲ ಬಂದಿದ್ದಾರೆ. ಜೈ ಭೀಮ್, ಜೈ ಅಂಬೇಡ್ಕರ್ ಸೇನೆ.
ಎಲ್ಲ ನಮ್ಮ ಸಂವಿಧಾನ ರಚನೆ ಮಾಡಿ ನಮ್ಮ ದೇಶಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ಶ್ರೀಯುತ ಬಾಬಾ ಸಾಹೇಬ್ ಅಂಬೇಡ್ಕರ್ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವನ ಇಡೀ ಭಾರತದಾದ್ಯಂತ ಎಲ್ಲ ಕಡೆನೂ ಆಚರಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸರ್ವಜ್ಞ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಅಂಬೇಡ್ಕರ್ ಸೇನೆ ಅಧ್ಯಕ್ಷರಾದ ಶ್ರೀಯುತ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ ಹೆಣ್ಣೂರು ಕ್ರಾಸ್ನಲ್ಲಿ ಅಂಬೇಡ್ಕರ್ ಜಯಂತಿನ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಿ ಇವತ್ತಿನ ದಿವಸ ನಮ್ಮ ಅಂಬೇಡ್ಕರ್ ನಮ್ಮ ಎಚ್ ಬಿ ಆರ್ ಬಡಾವಣೆಯ ಎಲ್ಲ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡುವುದರ ಮುಖಾಂತರ ಒಂದು ಕೇಕನ್ನು ಕಟ್ ಮಾಡಿ ಅವರಿಗೆ ಶುಭಾಶಯ ಕೋರುವ ಮುಖಾಂತರ ಈ ಒಂದು ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ.
ಹಬ್ಬನೇ ಅಂತ ನಾವು ಹೇಳ್ಬೋದು. ಈ ಹಬ್ಬದ ದಿನ ಏನಂತಂದರೆ, ನಮ್ಮ ಸಮಾಜದಲ್ಲಿ ಇರ್ತಕ್ಕಂತಹ ಪ್ರಾಬ್ಲಮ್ಸ್, ಪಾವರ್ಟಿ ಆಗಲಿ, ಇಲಿಟ್ರಸಿ ಆಗಲಿ, ಚೈಲ್ಡ್ ಲೇಬರ್ ಆಗಲಿ, ಸುಮಾರು ಹಲವಾರು ಪ್ರಾಬ್ಲಮ್ಸ್ ಇದ್ದಾವೆ. ಸೊ ಈ ಎಲ್ಲ ಪ್ರಾಬ್ಲಮ್ಸ್ಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಸಂವಿಧಾನದ ಅಡಿಯಲ್ಲಿ ನಮಗೆ ಓಟಿನ ಹಕ್ಕಿದೆ. ಆ ಓಟು ಮುಖಾಂತರ ಸಮಾಜನ ಬದಲಾವಣೆ ಮಾಡ್ಕೊಳೋದಕ್ಕೆ ಎಚ್ಚೆತ್ಕೊಬೇಕು ಅನ್ನೋದು.
ನಮಗೆ ದೇವರು ಹಬ್ಬ ಅನ್ನೋದಂತ ಇದೆ ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಒಂದು ಹಬ್ಬವನ್ನು ಇಡೀ ರಾಷ್ಟ್ರಾದ್ಯಂತ ಎಲ್ಲ ವಿಜೃಂಭಣೆಯಿಂದ ಮಾಡಬೇಕಾಗಿ ಎಲ್ಲ ನಮ್ಮ ಕೇಂದ್ರ ಸರ್ಕಾರನೂ ಸಹ ಅನುಮತಿ ನೀಡಿದೆ. ಸೊ ಅದಕ್ಕಾಗಿ ನಾವು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಿಸ್ತಾ ಇದ್ದೀವಿ. ಅದೇ ರೀತಿ ನಮಗೆ ಮೀಸಲಾತಿ ಬಗ್ಗೆನೂ ಹೆಚ್ಚು ಅತಿ ಹೆಚ್ಚಾಗಿ ನಮಗೇನೆ ನಮಗೆ ಒಂದು ಹೆಚ್ಚಿನ ಪ್ರ ಇದು ಪರ್ಸೆಂಟೇಜ್ ಕೊಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯಿಸುತ್ತಾ, ಆಮೇಲೆ ನಮ್ಮ ಒಂದು ಪ್ರತಿಯೊಂದು ರಾ ನಮ್ಮ ರಾಜ್ಯದಲ್ಲಿ ಈಗಿರುವಂಥ ಎಲ್ಲ.
ಇವತ್ತು ನಮ್ಮ ಬೆಂಗಳೂರು ಅಧ್ಯಕ್ಷರು ರವಿ ಅಣ್ಣ ರವಿ ಅಣ್ಣ ನೇತೃತ್ವದಲ್ಲಿ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ನೂರ ಮೂವತ್ತ್ನಾಲ್ಕು ವರ್ಷದ ಜಯಂತಿ ಒಳ್ಳೆ ಮಾಡ್ತಾರೆ. ಇಲ್ಲಿ ಇಡೀ ಇಂಡಿಯಾದಲ್ಲಿ ಎಷ್ಟು ಜನ ಇದ್ದಾರೋ ಎಲ್ಲರೂ ಒಳ್ಳೆ ಹಬ್ಬ ಮಾಡ್ತಾಯಿದ್ದಾರೆ. ನಮ್ಮ ದೇವ್ರದ್ದು ಇವತ್ತು ಹಬ್ಬ, ಹಂಗೆ ಇವತ್ತು ಮಾಡ್ಕೊಂಡು ಎಲ್ಲರೂ ಬನ್ನಿ. ಮತ್ತೆ ಬಂದ್ಬಿಟ್ಟು ಇಲ್ಲೊಂದು ತೇರಿದೆ ಹಬ್ಬದ್ದು, ನಮ್ಮ ಬಾಬಾ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಒಂದು ತೇರು ನಡೀತಾ ಇದೆ, ಅವ್ರ ಜೊತೆಯಲ್ಲೇ ಇರ್ತೀವಿ. ಮತ್ತು ನಮ್ಮ ಅಂಬೇಡ್ಕರ್ ಸೇನೆಯಿಂದ ಎಲ್ಲರೂ ಬಂದಿದ್ದೀವಿ. ಜೈ ಭೀಮ್.
ಇವತ್ತು ಸ್ಮರಣೆ ಮಾಡಬೇಕಾಗಿದೆ. ನಾನು ಯಾಕೆ ಮಾತು ಇವತ್ತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ಈ ಈ ನಾನೇನು ಇವತ್ತು ಮಾತಾಡ್ತಾ ಇದ್ದೀನಿ ಇದು ಬಹಳ ಸುಸಂದರ್ಭ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಭಾವಿಸೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ ನೂರ ಮೂವತ್ತ್ನಾಲ್ಕು ವರ್ಷಗಳಾಗಿದೆ ಬಾಬಾ ಸಾಹೇಬರು ಇವತ್ತು ಇವತ್ತಿಗೆ ಕರೆಕ್ಟಾಗಿ. ಆದರೆ ಬಾಬಾ ಸಾಹೇಬ್ ಬದುಕಿದ್ದಂಥ ದಿನಗಳಲ್ಲಿ ಅರವತ್ತೈದು ವರ್ಷಗಳು. ಆದರೆ ಬಾಬಾ ಸಾಹೇಬರು ಬದುಕಿದ್ದಂಥ ದಿನಗಳು ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿದ್ರು. ಆದರೆ ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂಥವ್ರು ಬಾಬಾ ಸಾಹೇಬರು ಬಿಟ್ಟರೆ ಬಹುಶಃ ನನಗೆ ಇತ್ತೀಚಿನ ನಾನು ಅಧ್ಯಯನ ಮಾಡಿರೋ ಪ್ರಕಾರ ಇವತ್ತು ಕೂಡ ಯಾರು ಕೂಡ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಆದ್ರೆ ಇವತ್ತು ಕೂಡ ನಾನು ಅಸ್ಪೃಶ್ಯ ಆಚರಣೆ ನಿವಾರಣೆ ಆಗಿದೆಯಾ ಅಂತೇಳಿ ನಾವೇನಾದ್ರೂ ಆಲೋಚನೆ ಮಾಡಿದ್ವಿ ಅಂತ ಹೇಳಿದ್ರೆ ಇವತ್ತು ಕೂಡ ನಿವಾರಣೆ ಆಗಲಿಲ್ಲ. ನಮ್ಮ ಇವತ್ತು ನಿಮಗೆ ಗೊತ್ತಿರಬೇಕು ಅನ್ಸುತ್ತೆ, ಇವತ್ತು ಈ ಏನು ಮಾರ್ಚ್ ಏಪ್ರಿಲ್ ಬಂತು ಅಂತ ಹೇಳಿದ್ರೆ ಎಲ್ಲ ಕಡೆ ಕರಗಳು ಮತ್ತೆ ಆಚರಣೆಗಳು ಮತ್ತೆ ಹಬ್ಬಗಳು ಜಾತ್ರೆಗಳು ಇವೆಲ್ಲ ಕೂಡ ಆಗುತ್ತೆ. ಆದ್ರೆ ಈ ಜಾತ್ರೆಗಳು ಹಬ್ಬಗಳಾಗಬೇಕು ಅಂತ ಹೇಳಿದ್ರೆ ಬಹುಶಃ ಬಾಬಾ ಸಾಹೇಬ್ರು ಕೂಡ ನಾನು ಇವತ್ತಿಲ್ಲ ಅಂದಿದ್ರೆ ಆ ಜಾತ್ರೆಗಳು ಮಾಡೋದಕ್ಕೆ ನಾವು ನಾಗರಿಕತೆಯಿಂದ ಬದುಕೋ ಕೂಡ ಆಗದೆ ಇರ್ತಕ್ಕಂಥ ದಿನಗಳನ್ನ ನಾವು ನೆನಪಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ನೀವು ನಂಬಿಕೆ ನಿಮ್ಗೆ ಗೊತ್ತಿರ್ಬೇಕು ಅನ್ಸುತ್ತೆ, ಇವತ್ತು ನಾವೇನಾದ್ರೂ ನೆಮ್ಮದಿಯಿಂದ ಆರೋಗ್ಯವಾಗಿ ಇವತ್ತು ನಾಗರಿಕತೆಯಿಂದ ಬದುಕ್ತಾ ಇದ್ದೀವಿ ಅಂತ ಹೇಳಿದ್ರೆ, ಒಂದು ಒಳ್ಳೆ ಪ್ಯಾಂಟ್ ಒಂದು ಒಳ್ಳೆ ಶರ್ಟ್ ಹಾಕ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬರ ಋಣ. ಯಾಕೆ ಅಂತ ಹೇಳಿದ್ರೆ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಯಾಕೆ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಇವತ್ತು ನಾವೆಲ್ಲ ಕೂಡ ಜಾತ್ರೆಗಳು ಮಾಡ್ತೀವಿ, ಹಬ್ಬಗಳು ಮಾಡ್ತೀವಿ, ಬಹಳ ವೈಭವೀಕರಿಸ್ತೀವಿ ನಾವು ಜಾತ್ರೆಗಳಲ್ಲಿ ಇರ್ಬೋದು, ಯಾವುದೇ ವಿಚಾರಗಳಲ್ಲಿ ಇರ್ಬೋದು. ಆದ್ರೆ ನಿಮಗೆ ಗೊತ್ತಿರಬೇಕು ಅನ್ಸುತ್ತೆ, ಒಂದು ಇವತ್ತು ಬಾಬಾ ಸಾಹೇಬ್ರು ಏನಾದ್ರು ಹುಟ್ಲಿಲ್ಲ ಅಂದಿದ್ರೆ ಬಹುಶಃ ನಾವ್ ಯಾರು ಕೂಡ ಎಂಬತ್ತೈದು.
ಬಾಬಾ ಸಾಹೇಬರಿಗೆ ನಮಿಸಿದರು. ಬೆಳ್ಳಿ ರಥದಲ್ಲಿ ಬಾಬಾ ಸಾಹೇಬರ ಪುತ್ಥಳಿಯನ್ನು ಇರಿಸಿ ಅದ್ದೂರಿಯಾದಂಥ ಮೆರವಣಿಗೆಯನ್ನು ಕೂಡ ನಡೆಸಿದರು. ಬಾಬಾ ಸಾಹೇಬರ ಜಯಂತಿ ಆಚರಿಸಿದರೆ ಸಾಲದು, ಅವರ ಆದರ್ಶಗಳನ್ನ ನಾವೆಲ್ಲರೂ ಕೂಡ ಮೈಗೂಡಿಸಿಕೊಳ್ಬೇಕು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.